ನಮಸ್ಕಾರ ಸ್ನೇಹಿತರೆ, welcome back to my channel Manyas Kannada vlog ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಬೆಳಗ್ಗೆಯಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ತಿಂಡಿ ಮಾಡಬೇಕು. ಆ್ಯಕ್ಚುಲಿ ಆಲೂ ಪರಾಟ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಿಟ್ಟೆಲ್ಲ ಕಲಸಿ ಇಟ್ಟಿದ್ದೀನಿ, ಹಾಗೆಯೇ ಆಲೂಗಡ್ಡೆ ಕೂಡ ಬೇಯಿಸಿ ಇಟ್ಕೊಂಡಿದ್ದೀನಿ. ಇನ್ನೇನು ಎಲ್ಲ ಬಂದಮೇಲೆ ಈರುಳ್ಳಿ ಕಟ್ ಮಾಡಿ ಮಿಕ್ಸ್ ಮಾಡಿ ಆಲೂಗಡ್ಡೆ ಸ್ಟಫಿಂಗ್ ರೆಡಿ ಮಾಡಿ ಮಾಡೋದು ಅಷ್ಟೇ. ಅದರೊಳಗಡೆ ನಾನು ಕೆಲವೊಂದಷ್ಟು ಮನೆ ಕೆಲಸಗಳನ್ನೆಲ್ಲ ಮಾಡ್ಕೋಬೇಕು. ತುಂಬ ದಿನ ಆದಮೇಲೆ, ಆ್ಯಕ್ಚುಲಿ ಒಂದು 3 ತಿಂಗಳಾದಮೇಲೆ ಈ ರೀತಿ ಡೈರೆಕ್ಟಾಗಿ ಮೊಬೈಲ್ ಹಿಡ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ತುಂಬ ದಿನ ಆಗೋಗಿತ್ತು. ಆ್ಯಕ್ಚುಲಿ ಮಧ್ಯದಲ್ಲಿ ಮೊಬೈಲ್ ಕೂಡ ತುಂಬ ಹಾಳಾಗಿತ್ತು, ಮತ್ತು ತುಂಬ ಫಂಕ್ಷನ್ಸ್ ವೀಡಿಯೋ, ಅದಾದ ನಂತರ ಟ್ರಿಪ್ಪು ವ್ಲಾಗ್ ಅದೆಲ್ಲ ಹಾಕ್ತಾಯಿದ್ದೆ. ಈ ಥರ ಡೈರೆಕ್ಟಾಗಿ ಮಾಡ್ದೇ ಆಲ್ಮೋಸ್ಟ್ 3 ಫೆಬ್ರವರಿಯಿಂದ ನಾನು ಮಾಡೇ ಇಲ್ಲ ಈ ರೀತಿ ವೀಡಿಯೋ. ಸೊ ಇವತ್ತು ಒಂದು daily vlog ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಇವತ್ತಿನ ದಿನ ಹೇಗೆಲ್ಲ ಹೋಗುತ್ತೆ ಅಂತ. ನೀವು ಯಾರಾದರೂ ಇದೇ ಮೊದಲನೇ ಬಾರಿಗೆ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಅಥವಾ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಕೆಳಗಡೆ ಕಾಣೋ ರೆಡ್ ಕಲರ್ ಬಟನನ್ನು ಕ್ಲಿಕ್ ಮಾಡಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಕೂಡ ನಿಮಗೆ ಬಂದು ತಲುಪತ್ತೆ, ಯಾವ ವೀಡಿಯೋಸ್ಗಳು ಕೂಡ ಮಿಸ್ ಆಗೋದಿಲ್ಲ. ಹಾಗೆಯೇ ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ, ಆಯಿತಾ? ಬನ್ನಿ ಇವತ್ತಿನ ದಿನ ಹೇಗೆಲ್ಲ ಹೋಗುತ್ತೆ ಅಂತ ನೋಡೋಣ.
ಅಲ್ಲಿ ಆಲೂ ಪರಾಟ ರೆಡಿಯಾಗಿದೆ, ತುಂಬ ಚೆನ್ನಾಗಿದೆ. ಇದು ಸೀದೋಗಿರೋದಲ್ಲ, ಇಷ್ಟು ಕಲರ್ ಬಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಈ ಥರ ಮಾಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಎರಡೂ ಕಡೆ ಕೂಡ ಅದೇ ರೀತಿ ಮಾಡಿದ್ದೀನಿ ನೋಡಿ, ಈ ರೀತಿ ಮಾಡಿದ್ದೀನಿ. ಇದನ್ನು ಕೂಡ ಅದೇ ರೀತಿ ಮಾಡಿದ್ದೀನಿ. ಫುಲ್ ಸ್ಟಫ್ಡ್ ಆಗಿದೆ, ತುಂಬ ಬಿಸಿ ಇದೆ, ಹಂಗಾಗಿ ನಂಗೆ ಓಪನ್ ಮಾಡಿ ತೋರ್ಸೋಕ್ಕಾಗ್ತಾಯಿಲ್ಲ. ಫಿಲ್ಲಿಂಗ್ ಎಲ್ಲ ಕಡೆ ಕೂಡ ನೋಡಿ ಈ ರೀತಿ ಕಂಪ್ಲೀಟಾಗಿ ಎಲ್ಲ ಕಡೆ ಕೂಡ ಫಿಲ್ಲಿಂಗ್ ಲಾಸ್ಟ್ ತನಕ ಕೂಡ ಫಿಲ್ಲಿಂಗ್ ಸ್ಪ್ರೆಡ್ ಆಗಿದೆ. ಈ ರೀತಿಯಾಗಿ ಚೆನ್ನಾಗಿ ಬಂದಿದೆ ನೋಡಿ. ಎವ್ರಿ ಈ ಥರ ಲೇಯರಲ್ಲಿ ಕೂಡ ಆಲೂ ಸ್ಟಫಿಂಗ್ ಆಗಿದೆ.
ಇವಾಗ ಬೆಳಗ್ಗೆ ಆಲೂ ಪರಾಟ ಮಾಡಿದ್ನಲ್ವ, ಅದರ ಸ್ಟಫಿಂಗ್ ಮಿಕ್ಕಿತ್ತು, ಅದನ್ನು ಯೂಸ್ ಮಾಡಿಕೊಂಡು ಒಂದು ಗ್ರೇವಿ ಮಾಡೋಣ ಅಂತ ಅದನ್ನೇ ಮಾಡ್ತಾಯಿದ್ದೀನಿ. ಈ ಸ್ಟಫಿಂಗ್ ಕೂಡ ಖಾಲಿ ಆಗುತ್ತೆ, ಹಾಗೆ ಒಂದು ಹೊಸ ಡಿಶ್ ಕೂಡ ಆಗುತ್ತೆ ಅಂತ ಇದಕ್ಕೆ ಆಲ್ರೆಡಿ ಈರುಳ್ಳಿ ಟೊಮೆಟೊ ಎಲ್ಲ ಪೇಸ್ಟ್ ಮಾಡಿ ಹಾಕಿದ್ದೀನಿ, ಗಾರ್ಲಿಕ್ ಎಲ್ಲನೂ ಪೇಸ್ಟ್ ಮಾಡಿಬಿಟ್ಟು. ಇದರ ರೆಸಿಪಿ ಅಂತೂ ನನ್ನ ಚಾನಲಲ್ಲಿ ಇದೆ, ಹಂಗಾಗಿ ಮತ್ತು ರೆಸಿಪಿ ಎಲ್ಲ ತೋರಿಸ್ತಾ ಇಲ್ಲ. ಮಿಕ್ಕಿರೋದು ಕೂಡ ಖಾಲಿ ಆಗುತ್ತೆ, ಹಾಗೆ ಒಂದು ಹೊಸ ರೆಸಿಪಿ ಕೂಡ ಆಗುತ್ತೆ ಅಂತ ಇದನ್ನು ಮಾಡ್ತಾಯಿದ್ದೀನಿ. ಅದಾದ ನಂತರ lalbhag ಇನ ಮಾವು ಮತ್ತು ಹಲಸು ಮೇಳ ಇತ್ತು, ಅದಕ್ಕೆ ಹೋದ್ವಿ. ಅಲ್ಲಿ ಕೆಲವೊಂದಷ್ಟು ಕ್ಲಿಪ್ಸನ್ನು ಶೂಟ್ ಮಾಡಿದ್ದೆ, ಅದನ್ನು ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ತಾ ಇದ್ದೀನಿ.
ಆ್ಯಕ್ಚುಲಿ ನಾವು lalbhag ಹೋಗಬೇಕು ಅಂತ ಅಂದ್ಕೊಂಡಿದ್ದೆ ಅನ್ಎಕ್ಸ್ಪೆಕ್ಟೆಡ್ ಆಗಿ. ಹಾಗೆ ಲಾಸ್ಟ್ ಮೂಮೆಂಟಲ್ಲಿ ಅಲ್ಲಿ ನಮಗೆ ಹೋದಾಗ ನನ್ನ ತಮ್ಮ ಕೂಡ ಅವನ ಫ್ರೆಂಡ್ಸ್ ಜೊತೆ ಬಂದಿದ್ದ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಸಿಕ್ಕಿರುವಂಥದ್ದು. ಅವನ ಜೊತೆ ಕೂಡ ಒಂದು ವೀಡಿಯೋ ಮಾಡಿಕೊಂಡೆ. ಅವ್ನು ಬರ್ತಾನೆ ಅಂತ ನನಗೂ ಗೊತ್ತಿರಲಿಲ್ಲ, ನಾನು ಬರ್ತೀನಿ ಅಂತ ಅವನಿಗೂ ಗೊತ್ತಿರಲಿಲ್ಲ. ಸಡನ್ನಾಗಿ ಸಿಕ್ಕಿದ್ದು. ಅದಾದ ನಂತರ ಅಲ್ಲೆಲ್ಲ ಸುತ್ತಾಡಿಕೊಂಡು ಹಾಗೆಯೇ ಒಂದಷ್ಟು ಮಾವಿನಕಾಯಿ ಹಣ್ಣೆಲ್ಲ ಪರ್ಚೇಸ್ ಮಾಡಿಕೊಂಡು ವಾಪಸ್ ಬರಬೇಕು. ಇವಾಗ ಅಲ್ಲೇ ಒಂದು ರೌಂಡು ಸುತ್ತಾಡ್ತಾ ಇದ್ದೀವಿ. ನಾನು, ನನ್ನ ಹಸ್ಬೆಂಡ್ ಹಾಗೆ ನನ್ನ ಭಾವ ಹೋಗಿದ್ವಿ. ಈ ರೀತಿಯಾಗಿ ಈವ್ನಿಂಗನ್ನು ಸ್ಪೆಂಡ್ ಮಾಡಿದ್ವಿ.
ಇಲ್ಲಿ ಮಧ್ಯಾಹ್ನ ಕಿಚಡಿ ಮಾಡಿದ್ದೆ, ಹೆಸರು ಕಾಳು ಮತ್ತು ಅಕ್ಕಿ ಹಾಕ್ಬಿಟ್ಟು. ಮಾಮೂಲಿಯಾಗಿ ಪೊಂಗಲ್ ಏನು ಮಾಡ್ತೀವಿ ಸೇಮು, ಬಟ್ ಹೆಸರು ಬೇಳೆ ಹಾಕಿಲ್ಲ, ಹೆಸರು ಕಾಳು ಹಾಕಿದ್ದೀನಿ, ಸ್ವಲ್ಪ ಜಾಸ್ತಿ ತಂಪಾಗಲಿ ಅಂತ. ಸೊ ಇದು ಸ್ವಲ್ಪ ಮಿಕ್ಕಿತ್ತು, ಇದನ್ನೇ ಸ್ವಲ್ಪ ಬಿಸಿ ಮಾಡ್ತಾಯಿದ್ದೀನಿ. ಹಾಗೆ ಸೌತೆಕಾಯಿ ಕೂಡ ಕಟ್ ಮಾಡಿ ಇಟ್ಟಾಗಿದೆ. ಹಾಗೆ ಇಲ್ಲಿ ಮೊಸರನ್ನಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಆಮೇಲೆ ಅರ್ಜೆಂಟ್ ಆಗುತ್ತೆ ಅಂತ ಎಲ್ಲ ಈ ರೀತಿ ಹಾಕಿಟ್ಬಿಟ್ಟಿದ್ದೀನಿ, ತೋರ್ಸೋಕ್ಕಾಗತ್ತೆ ಅಲ್ವಾ ಗೊತ್ತಿಲ್ಲ. ಇದಕ್ಕೆ ಜಸ್ಟ್ ಮೊಸರೊಂದು ಆ್ಯಡ್ ಮಾಡಿದ್ರೆ ಆಯಿತು ಅಷ್ಟೇ. ಮತ್ತೆಲ್ಲ ರೆಡಿಯಾಗಿದೆ. ಫೈನಲಿ ಸರ್ವ್ ಮಾಡಬೇಕಿದ್ರೆ ಮೊಸರು ಮತ್ತು ಉಪ್ಪು ಹಾಕಿ ಮಿಕ್ಸ್ ಮಾಡಿ ಮಾಡಿದ್ರೆ ಆಯಿತು. ಒಗ್ಗರಣೆನೂ ರೆಡಿ ಇದೆ, ದಾಳಿಂಬೆ ಎಲ್ಲನೂ ಹಾಕಿದ್ದೀನಿ. ಸಲಾಡ್ ರೆಡಿ ಇದೆ. ಹಾಗೆ ಇದನ್ನು ಕೂಡ ಬಿಸಿ ಮಾಡ್ತಾಯಿದ್ದೀನಿ.
ಓಕೆ, ಇವಾಗ ಮೊಸರನ್ನ ಕೂಡ ರೆಡಿ ಆಯಿತು. ಸ್ವಲ್ಪ ಕೂಲ್ ಆಗಲಿ ಅಂತ ಐಸ್ ಪೀಸ್ ಕೂಡ ಹಾಕಿದ್ದೀನಿ. ಆ್ಯಕ್ಚುಲಿ ಅಷ್ಟೊಂದು ಕೋಲ್ಡ್ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಐಸ್ ಪೀಸ್ ಹಾಕಿದ್ರೆ ಕೋಲ್ಡ್ ಆಗ್ಬೋದು ಅಂತ ಹಾಕಿದ್ದೀನಿ. ಒಂದು 7-8 ಹಾಕಿದ್ದೀನಿ. ಇವಾಗ ಊಟ ಮಾಡೋದಷ್ಟೇ.
ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಲಾಸ್ಟ್ ಇಯರ್ ಒಂದೇ ಒಂದು ಬ್ರಹ್ಮಕಮಲ ಆಗಿತ್ತು. ಈ ಸಲ ನೋಡಿ ಈ ಸೀಸನ್ನಲ್ಲಿ ಎಷ್ಟು ಮೊಗ್ಗಾಗಿದೆ ಅಂತ. ಜಸ್ಟ್ ಸ್ಟಾರ್ಟಿಂಗ್ ಇದು ನೋಡಿ. ಇಲ್ಲಿ ಇಲ್ಲೊಂದಾಗಿದೆ, ಇಲ್ಲೊಂದಾಗಿದೆ, ಇಲ್ಲಿ ಎರಡು ಮೊಗ್ಗಾಗಿದೆ. ಅದಾದ ನಂತರ ಇಲ್ಲೊಂದಾಗಿದೆ, ಇಲ್ಲೊಂದಾಗಿದೆ. 4 ಮೊಗ್ಗು ಕಾಣಿಸ್ತಾ ಇದೆ ಇವಾಗ ಅಟ್ ಪ್ರೆಸೆಂಟು. ನೋಡಬೇಕು ಎಷ್ಟಾಗತ್ತೆ ಈ ಸಲ ಅಂತ. ಅಷ್ಟು ಒಟ್ಟಿಗೆ ಆದ್ರಂತೂ ತುಂಬ ಸಖತ್ತಾಗಿ ಕಾಣಿಸುತ್ತೆ. ನೋಡೋಣ ಯಾವಾಗ ಯಾವಾಗ ಆಗತ್ತೆ ಅಂತ.
ಮಾರ್ನಿಂಗ್ ಸ್ನೇಹಿತರೆ, welcome back. ನಿನ್ನೆಯಿಂದ ಈ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೆ, ಬಟ್ ಎಂಡ್ ಮಾಡೋಕ್ಕಾಗಿರಲಿಲ್ಲ. ಇವತ್ತು ಕೂಡ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಬೆಳಬೆಳಿಗ್ಗೆ ನೋಡಿದ ತಕ್ಷಣ brahma Kamala ಮೊಗ್ಗೆಗಳು ಕೂಡ ಆಗಿತ್ತು. ತುಂಬ ಖುಷಿ ಆಯಿತು ನನಗಂತೂ. ಇದುವರೆಗೂ ಆ ಗಿಡ ನೆಟ್ಟ ಮೇಲೆ ಆಗಿರೋದು ಒಂದೇ ಒಂದು ಹೂವು, ಅದು ಹಿಂದಿನ ವರ್ಷ ಆಗಿತ್ತು. ಬಟ್ ಈ ವರ್ಷ ಇದು ಮೊದಲನೇ ಸಲ 4 ಮೊಗ್ಗು ಬಿಟ್ಟಿದೆ. ನೋಡಬೇಕು ಯಾವಾಗ ಹೂವಾಗತ್ತೆ ಅಂತ. ಬಟ್ ನನಗೆ ಊರಿಗೆ ಹೋಗ್ಲಿಕ್ಕೆ ಕೂಡ ಇದೆ. ನಾನು ಊರಿಗೆ ಹೋದಾಗಾದರೆ ನಂಗೆ ನೋಡೋಕ್ಕೆ ಸಿಗಲ್ಲ. ನೋಡೋಣ, ಇಲ್ಲಿದ್ದಾಗೆ ಆಗತ್ತೆ ಅಂತ ಅಂದ್ಕೊಳ್ತೀನಿ. ಲಾಸ್ಟ್ ಟೈಮ್ ಕೂಡ ನಾನು ಎರಡು ಸಲ ಊರಿಗೆ ಹೋಗ್ತಾಯಿದ್ರು, ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾನು ಇಲ್ಲಿದ್ದಾಗೇ ಅದು ಅರಳಿತ್ತು. ಈ ಸಲ ಕೂಡ ಹಾಗೆ ಆಗಲಿ ಅಂತ ಅಂದ್ಕೊಳ್ತೀನಿ. ಆ್ಯಕ್ಚುಲಿ ನೀವು ಅನ್ಕೋತಿರ್ಬೋದು, ಹಳ್ಳಿ ವ್ಲಾಗ್ ಶೇರ್ ಮಾಡ್ತಾ ಇದ್ದೆ, ಸಡನ್ನಾಗಿ ಏನಕ್ಕೆ ಈ ಥರ ವ್ಲಾಗ್ ಹಾಕ್ತಾ ಇದ್ದೀನಿ ಅಂತ. ಆ್ಯಕ್ಚುಲಿ ನಾನು ಹಳ್ಳಿ ವ್ಲಾಗ್ಸನ್ನೇ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಅದಾದಮೇಲೆ ಟ್ರಿಪ್ ವ್ಲಾಗ್ಸ್ ಕೂಡ ಇತ್ತು. ಬಟ್ ಸಡನ್ನಾಗಿ ನನ್ನ ಮೊಬೈಲ್ ಸ್ವಲ್ಪ ಹಾಳಾಯಿತು. ಹಾಗಾಗಿ ಅದಷ್ಟು ವೀಡಿಯೋಸ್ ಆ ಮೊಬೈಲಲ್ಲೇ ಇತ್ತು. ಅದನ್ನು ಇನ್ನೂ ಕೂಡ ರಿಕವರ್ ಮಾಡಿ ಆಗಿಲ್ಲ. ಅದಕ್ಕೆ ತುಂಬ ದಿನದಿಂದ ವೇಟ್ ಮಾಡಿದೆ, ಅದು ಮಾಡಿದ್ಮೇಲೆ ಅದನ್ನೇ ಹಾಕೋಣ, ಮಧ್ಯದಲ್ಲಿ ಈ ರೀತಿ ಬೇರೆ ಹಾಕೋದು ಬೇಡ ಅಂತ. ಬಟ್ ಅದಾಗಲಿಲ್ಲ. ನೆಕ್ಸ್ಟ್ ವ್ಲಾಗ್ ಮೋಸ್ಟ್ಲಿ ಹಳ್ಳಿ ವ್ಲಾಗನ್ನೇ ಹಾಕ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಸೊ ಮಿಡಲಲ್ಲಿ ಗ್ಯಾಪ್ ಬೇಡ ಅಂತ ಈ ರೀತಿ ಒಂದು ಡೈಲಿ ವ್ಲಾಗ್ಸನ್ನು ಹಾಕ್ತಾಯಿದ್ದೀನಿ. ಓಕೆ ಸ್ನೇಹಿತರೆ, ನಿನ್ನೆಯಿಂದ ಈ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೆ, ಇವಾಗ ಇದನ್ನು ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನನ್ನ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.